ಕೊಪ್ಪದಲ್ಲಿ Bhima Koregaon ಪ್ರಿಪ್ರೇಟರಿ ಮೀಟಿಂಗ್ ಆಯಿತು. ಅದ್ರ
ಎಲ್ರಿಗೂ ಜೈ ಭೀಮ್ ಬಂಧುಗಳೇ. ಕೋರೆಗಾಂವ್ ವಿಜಯೋತ್ಸವದ ಪೂರ್ವಭಾವಿ ಸಭೆಯನ್ನು Koppa ಗ್ರಾಮದಲ್ಲಿ ಇವತ್ತು ಹಮ್ಮಿಕೊಳ್ಳಲಾಗಿತ್ತು. ಹಲವಾರು ಯುವಕರು ಬಂದಿದ್ದರು. ಯುವಕರು ಯಾವ್ಯಾವ ಥರ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಬೇಕು, ಕ್ಯಾಂಪ್ಗೆ ಯಾವ ಥರ ಹುಡುಗರನ್ನ ಸೇರಿಸ್ಬೇಕು, ಮತ್ತು ಅವರೆಲ್ಲ ಯಾವ ಥರ ಕೋರೆಗಾಂವ್ ವಿಚಾರಧಾರೆಗಳನ್ನ ತಿಳಿಸ್ಕೊಟ್ರು ಇವತ್ತು. ಜೈ ಭೀಮ್.
ಜೈ ಭೀಮ್ ಬಂಧುಗಳೇ, ಇವತ್ತು ಏನು ಜಿಗಣಿನಲ್ಲಿ ಜನವರಿ 1ನೇ ತಾರೀಕು ಕೋರೆಗಾಂವ್ ವಿಜಯೋತ್ಸವ ಕಾರ್ಯಕ್ರಮ ಹಮ್ಮಿಕೊಳ್ಳಲು ಪ್ರಿಪರೇಟರಿ ಮೀಟಿಂಗು, ಇದು 4ನೇ ಪೂರ್ವಭಾವಿ ಸಭೆ ಕೊಪ್ಪದಲ್ಲಿ ಹಮ್ಮಿಕೊಂಡಿದ್ದೆವು. 65ಕ್ಕೂ ಹೆಚ್ಚು ಜನ ಯುವಕರು ತುಂಬ ಸ್ಫೂರ್ತಿಯಿಂದ ಬಂದು ಭಾಗವಹಿಸಿದ್ದರು. ಹಿರಿಯರು ಮತ್ತು ಮಕ್ಕಳು. ಏನು ಪಥಸಂಚಲನ ಅಂದರೆ ಮಾರ್ಚ್ ಫಸ್ಟು, ಅದಕ್ಕೆ 12 ಜನಕ್ಕೂ ಹೆಚ್ಚು ಜನ ಶಾಲಾ ಮಕ್ಕಳು ಬಂದಿದ್ದರು. ಒಟ್ಟಾರೆ ಏನು ಸಮತಾ ಸೈನಿಕ ದಳ ಬಾಬಾ ಸಾಹೇಬ್ರಿಂದ ಸ್ಥಾಪಿಸಲ್ಪಟ್ಟಿತ್ತು, ಅದರ ಮುಖೇನ ನಾವು ಹೇಗೆ ಶಿಸ್ತಾಗಿರಬೇಕು ಮತ್ತು ಹೇಗೆ ಪಥಸಂಚಲನ ಮಾಡಿ ಏನು ಮಿಲ್ಟ್ರಿಯವರು ಪೆರೇಡ್ ಹೇಗೆ ಮಾಡ್ತಾರೋ ಆ ರೀತಿ ಒಂದು ನಡೆಸುವ ಪ್ರಿಪರೇಟರಿ ಮೀಟಿಂಗಾಗಿ ಜಿಗಣಿಯಲ್ಲಿ 5 ದಿನಗಳ ಮಾರ್ಚ್ ಫಸ್ಟ್ ಶಿಬಿರ ಹಮ್ಮಿಕೊಂಡು ಕೊನೆಯ ದಿವಸ ಜಿಗಣಿ ಊರೆಲ್ಲವೂ ಕೂಡ APC circle ಮುಖಾಂತರ ಪ್ರೊಸೆಷನ್ ಬಂದು ಏನು ಕೋರೆಗಾಂವ್ ವಿಜಯ ಸ್ತಂಭಕ್ಕೆ ಸೆಲ್ಯೂಟ್ ಮಾಡಿ ಕಾರ್ಯಕ್ರಮ ಹಿರಿಯರಿಂದ ಮಾತುಕತೆಯಿಂದ ಕಾರ್ಯಕ್ರಮ ಮುಗಿಸಲ್ಪಡುತ್ತದೆ. ಇದಕ್ಕೆ ರೂಪುರೇಷೆಗಳ ಅಗತ್ಯ ಇದ್ದು ಹಲವಾರು ರೂಪುರೇಷೆಗಳನ್ನು ಇಂದು ಚರ್ಚಿಸಲಾಯಿತು. ಮೊದಲನೇ ಮೀಟಿಂಗ್ ಜಿಗಣಿಯಲ್ಲಿ ನಡೆದು, ಎರಡನೇ ಮೀಟಿಂಗು ಬನ್ನೇರುಘಟ್ಟದಲ್ಲಿ ನಡೆದು, ಮೂರನೇ ಮೀಟಿಂಗು ಹಾರಗದ್ದೆಯಲ್ಲಿ ನಡೆದು, ಇವತ್ತು ಕೊಪ್ಪದಲ್ಲಿ ಆ ತಾಲೂಕಿನಾದ್ಯಂತ ಮೀಟಿಂಗ್ಗಳನ್ನು ನಡೆಸಿ ಜನವರಿ 1ರಂದು ಜಿಗಣಿಯಲ್ಲಿ ಮಾರ್ಚ್ ಫಸ್ಟ್ ಸಮಯಕ್ಕೆ ಹಲವಾರು ತಂಡಗಳೊಡನೆ, ಕಲಾ ತಂಡಗಳೊಡನೆ, ವೀರ ಮಾರ್ಷಲ್ಸ್ರೊಡನೆ ಜಿಗಣಿಯಲ್ಲಿ ಪಥಸಂಚಲನಕ್ಕೆ ಮತ್ತು ಕಾರ್ಯಕ್ರಮಕ್ಕೆ ಒಂದು 10,000 ಜನ ಸೇರಿಸಿ ನಮ್ಮ ಏನು ಕೋರೆಗಾಂವ್ ವಿಜಯೋತ್ಸವದ ವೀರರಿಗೆ ಶ್ರದ್ಧಾಂಜಲಿ ಸಲ್ಲಿಸಿ ಬಾಬಾ ಸಾಹೇಬರ ಸಮತಾ ಸೈನಿಕ ದಳದ ಕನಸನ್ನು ನನಸು ಮಾಡಬೇಕಂತ ಇವತ್ತೆಲ್ಲ ಸೇರ್ಕೊಂಡಿದ್ದೀವಿ ಅಂತ ಹೇಳ್ತಾ ಪೂರ್ವಭಾವಿ ಸಭೆಗೆ ಆಗಮಿಸಿದ ಎಲ್ಲರಿಗೂ ಭೀಮವಂದನೆ ಹೇಳ್ತೇನೆ. Thank you.
Jai Bhim.